ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಈ ಮೆಡಿಕಲ್ ಮಾಫಿಯಾ ಕುರಿತು ಕೆಲವು ಮಾಹಿತಿಗಳು. ಯಾಕೆ ಈ ನಾವು ಈ ಆರೋಗ್ಯ ಕ್ರಾಂತಿ ಕುರಿತು ನಾವು ಕೈಗೆ ತಗೊಳ್ತಾ ಇದ್ದೀವಿ, ಈ ಮೂರು ದಿನಗಳ ಉಪವಾಸ ಯಾಕೆ ಬೇಕಾಗಿತ್ತು ದೀಕ್ಷೆ, ಇದು ಕೆಲವು ಮಾಹಿತಿಗಳು. ಯಾಕೆ ಈ ಅನಿವಾರ್ಯತೆ ಅನಿವಾರ್ಯತೆ ಯಾಕೆ ಎಂಬುದಕ್ಕೆ ಕೆಲವು ಮಾಹಿತಿಗಳು ಕೊಡ್ತಾ ಇದ್ದೀನಿ. ತುಂಬ ಆಸಕ್ತಿಕರವಾದ ವಿತ್ ಪ್ರೂಫ್ ಹೇಳ್ತಿರೋದು ನಾನು, ಸಾಕ್ಷ್ಯ ಸಮೇತ ಸಮೇತ ಹೇಳ್ತಿರೋದು ನಾನು, ಸಾಕ್ಷ್ಯ ಆಧಾರಗಳ ಸಮೇತ ಮಾತಾಡ್ತಿರೋದು. ಇದಕ್ಕೆ ನೀವು ಮಾಡಬಹುದಾದ ಈ ಕ್ಷಣದ ಕೆಲಸ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಅಥವಾ ಇನ್ನೇನೋ ಮಾಡಿ ನಮಗೆ ಸಬ್ಸ್ಕ್ರೈಬ್ ಮಾಡುವಂತೆ ಮಾಡಿ, ನಮಗೆ ನಿಮ್ಮ ನೈತಿಕ ಬೆಂಬಲ ಕೊಡಿ. ನಂತರ ಮುಂದಿಂದು ನಾನು ಏನು ಮಾಡ್ಕೊ ಮಾಡ್ತೀನಿ. ಈಗ ವಿಚಾರಕ್ಕೆ ಬರ್ತಾಯಿದ್ದೀನಿ. ಈ ಮೆಡಿಕಲ್ ಮಾಫಿಯಾ, ಇದಕ್ಕಿಂತ ಬೇರೆ ಶಬ್ದಗಳು ಬಳಕೆ ಮಾಡೋಕ್ಕೆ ನನಗೆ ಆಗ್ತಾ ಇಲ್ವೋ ಗೊತ್ತಿಲ್ಲ, ಕುರಿತು ಕೆಲವು ವಿಚಾರಗಳು ನಿಮಗೆ ನೆನಪಿರಬಹುದು. ಕೋವಿಡ್ ಸಂದರ್ಭದಲ್ಲಿ ಅಮರ ಗಾಯಕ, ಖ್ಯಾತ ಗಾಯಕ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಆ ಕೋವಿಡ್ ಸಮಸ್ಯೆಗೆ ತುತ್ತಾದಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದರು. ನಿಮಗೆ ನೆನಪಿದೆ, I think ನನಗೆ ಗೊತ್ತಿಲ್ಲ, ಒಂದು ತಿಂಗಳು ಎರಡು ತಿಂಗಳು I C U ಇರಬಹುದು ಅಂತ ಕಾಣ್ತದೆ. ಬಿಲ್ ಎಷ್ಟು ಗೊತ್ತಾ ನಿಮಗೆ? ಕೋವಿಡ್ಗೆ ಆ್ಯಕ್ಚುಲಿ ಮೆಡಿಸಿನ್ಸೇ ಇಲ್ಲ ಆಗಿನ ಸಂದರ್ಭದಲ್ಲಿ, ಈಗಲೂ ಇಲ್ಲ ಅಂತ ಇಟ್ಕೊಳ್ಳಿ, ಆವತ್ತಂತೂ ಇಲ್ಲವೇ ಇಲ್ಲ. ಹಲವು ಕೋಟಿಗಳು, I think ಸರಿಯಾಗಿ ಗೊತ್ತಿಲ್ಲ ನನಗೆ, ಮೂರರಿಂದ ಐದು ಕೋಟಿಗಳು, ಮೂರರಿಂದ ಐದು ಕೋಟಿಗಳು ಬಿಲ್ ಏನು ಮಾಡಿದ್ದಾರೆ ಅವ್ರು? ಏನು ಏನು ಯಾವ ಚಿಕಿತ್ಸೆ ಕೊಟ್ಟರೆ ಅಷ್ಟು ಅಷ್ಟು ಬಿಲ್ ಕೊಡಬೇಕು, ಯಾವ ಟ್ರೀಟ್ಮೆಂಟ್ ಅದು ನಿಮ್ಗೆ ಅರ್ಥ ಆಗ್ತಿದೆ. ಇಲ್ಲ ಆ ಥರ ಬಿಲ್ಗಳು ಲಕ್ಷ, ಐವತ್ತು ಲಕ್ಷ, ಐವತ್ತು ಲಕ್ಷ ಕೋಟಿ, ಎರಡು ಕೋಟಿ ಬಿಲ್ಗಳು ಬೇಕಾದಷ್ಟು ಇಡೀ ರಾಜ್ಯದ, ಇಡೀ ದೇಶದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಏನಿರಲ್ಲ. ಇಷ್ಟಕ್ಕೂ ಇಷ್ಟಕ್ಕೂ ಚಿಕಿತ್ಸೆಯನ್ನು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಏನೂ ಕೊಟ್ಟಿಲ್ಲ. ಚಿಕಿತ್ಸೆ ಚಿಕಿತ್ಸೆ ಇದ್ದರೆ ಕೊಡಕ್ಕವರು ಪ್ರಕೃತಿ ವಾಸಿ ಮಾಡಿರತಕ್ಕಂಥದ್ದು. ಮಹಾನೀಯರು ಏನು ಮಾಡಿದ್ದಾರೆ, ಅದು ಇನ್ನೂ ಹಾಳು ಮಾಡಿಲ್ಲ ಬಿಡಿ. ಇಲ್ಲಿ ಕೋವಿಡ್ ಅಂದ ಕೂಡಲೇ ಅಲ್ಲಿ I C I C ಇಟ್ಟು I C ಇಟ್ಕೊಳ್ಳಿ, ಇನ್ನೂ ಜಾಸ್ತಿ ಆಗ್ತದೆ ಸಮಸ್ಯೆ, ಕಡಿಮೆ ಆಗಲ್ಲ. Note the note the point please. I C ನಿ I C ಯುನಲ್ಲಿಟ್ಟಾಗ Covid ಸಮಸ್ಯೆ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ.
ಯಾಕಂದ್ರೆ ಅದು ನೆಗಡಿ ಅಲ್ವಾ, ಇವೇನಿಲ್ಲ ಕೋವಿಡ್ ಅಂದರೆ ನೆಗಡಿ. ಆ ನೆಗಡಿಗೆ ಫಸ್ಟ್ ಚಳಿ ಆಗ್ತದೆ, ಆದರೆ ಮತ್ತಷ್ಟು ಐಸಿಯು ಇಟ್ಟರೆ ಇನ್ನೂ ಚಳಿ ಜಾಸ್ತಿ ಆಗ್ತದೆ, ರೋಗ ವಾಸಿ ಆಗುತ್ತಾ? ಇದು ಡಾಕ್ಟರ್ಸ್ ಗೊತ್ತಿಲ್ವಾ? ಎಲ್ಲವೂ ಎಲ್ಲರಿಗೂ ಗೊತ್ತು. ಪಕ್ಕ ನಾಟಕ ಆಡಿದ್ದವು, ಪಕ್ಕ ನಾಟಕ ಆಡಿದ್ದು, ದುಡ್ಡು ದರೋಡೆ ಮಾಡಿದ್ದು. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಸ್ಕ್ಯಾಮ್ ಅಂದರೆ ಕೋವಿಡ್ ಸ್ಕ್ಯಾಮೇ. ಇದು ನಿಮ್ಗೆ ಗೊತ್ತಿದೆ. ಇರಲಿ, ಎರಡನೇ ಪಾಯಿಂಟ್ ಹೇಳ್ತೀನಿ ನಿಮಗೆ. ನಮ್ಮ ಪಾರ್ಲಿಮೆಂಟ್ ಕಮಿಟಿ, ಸಂಸತ್ತಿನ ಸಮಿತಿ ವರದಿ ಕೊಟ್ಟಿದೆ. ಏನಂತ? ಇವತ್ತು ಏನು ಈ ಆಪರೇಷನ್ಸ್ ಅಂತ ಮಾಡ್ತಿದ್ದಾರೆ ಅಥವಾ ಈ ಮೆಡಿಕಲ್ ವರ್ಲ್ಡ್, ವೈದ್ಯ ಲೋಕ ಏನಿದೆ ಪಕ್ಕ ನಕಲಿಯಾಗಿದೆ, ಕುಸಿದು ಬೀಳ್ತಿದೆ, ನೈತಿಕತೆ ಇಲ್ಲ ಅಂತ ನಾನು ಹೇಳಿದ್ದಲ್ಲ, ಸಂಸತ್ತಿನ ಸಮಿತಿ ಹೇಳಿರೋದು, ಪಾರ್ಲಿಮೆಂಟ್ ಕಮಿಟಿ ಹೇಳಿರೋದು. ನಮ್ಮ ಭಾರತದಲ್ಲಿ ಮೆಡಿಕಲ್ ವರ್ಲ್ಡ್ ಕುಸಿಯುತ್ತಿದೆ ರಿಪೋರ್ಟ್ ಕೊಟ್ಟಿರೋದು ಅಧಿಕೃತವಾಗಿ, ಅಫಿಷಿಯಲ್ ನ್ಯೂಸ್ ಹೇಳ್ತಿರೋದು ನಾನು. ನಾಚಿಕೆ ಆಗ್ತಾಯಿಲ್ಲ ನಿಮಗೆ? ಈ ಮೆಡಿಕಲ್ ವರ್ಲ್ಡ್ಗೆ ನಾಚಿಕೆ ಆಗ್ತಾ ಇಲ್ವಾ? ಅಸಹ್ಯ ಆಗ್ತಾ ಇಲ್ವಾ ನೀವು ಬದುಕಿಗೆ? ನೀವೇ ಯೋಚನೆ ಮಾಡಬೇಕು. ಮೂರನೇ ಕಾರಣ, ಜಿ ನ್ಯೂಸಲ್ಲಿ ಜಿ ನ್ಯೂಸಲ್ಲಿ ಒಂದು ವರದಿ. ಇವತ್ತು ಏನು ಆ ಮೆಡಿಕಲ್ ಇನ್ಶೂರೆನ್ಸ್ ಅಂತ ಹೋಗ್ತಾರೆ, ಮೆಡಿಕಲ್ ಇನ್ಶೂರೆನ್ಸ್ ಐತೆ ನಿಮ್ಗೆ ಹಾಳು ಮಾಡಿದ್ರೆ ಮೀನಿಂಗ್ ಅದು. ಮೆಡಿಕಲ್ ಇನ್ಶೂರೆನ್ಸು ನಿಮಗೆ ಉಪಯೋಗ ಆಗ್ತಾ ಇಲ್ಲ, ಉಪಯೋಗ ಆಗ್ತದು ನರ್ಸಿಂಗ್ ಹೋಮ್ಗಳಿಗೆ, ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ, ಮೆಡಿಕಲ್ ಸಂಸ್ಥೆಗಳಿಗೆ. ಹೋದ್ಕೂಡಲೇ ಆಪ್ರೇಷನ್, ಏನೂ ಇರಲ್ಲ ಅಲ್ಲಿ, ಏನೂ ಇರಲ್ಲ. ಈ ಮೆಡಿಕಲ್ ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಐತೆ ಅಂತ ಗೊತ್ತಾದ ಕೂಡಲೇ ನಿಮ್ಮನ್ನು ಹಾಳು ಮಾಡ್ತಾರೆ. ಹಾಳು ಮಾಡಲಿಕ್ಕೆ ವ್ಯವಸ್ಥೆ ಇರ್ತದೆ. ಏನು ಮೊದಲು ಉಚಿತ ತಪಾಸಣೆ, ಫ್ರೀ ಚೆಕಪ್, ಅಲ್ಲಿ ಸ್ಟಾರ್ಟ್. ಫ್ರೀ ಚೆಕಪ್ ಅಂದ್ಕೊಂಡು ಕುರಿಗಳು ಹೋದಂಗೆ ಹೋಗ್ತಾರೆ. ಆ ಕೇಳ್ತಾರೆ ನೈಸಾಗಿ, ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಇದೆಯಾ, ಹಂಗಾದ್ರೆ ಬನ್ನಿ ಫ್ರೀ. ಎಲ್ಲ ನಕಲಿ ಇವು, ಫೇಕ್ ಇವು, ಅನಗತ್ಯ ಇವು ಅಂಥೇಳಿ ನಾನು ಹೇಳ್ತಿರೋದಲ್ಲ, ಜೂನಿಸ್ ಜಿ ನ್ಯೂಸ್ ಹೇಳಿರ್ತಕ್ಕಂಥ ವರದಿ ಇದು. ನೆಕ್ಸ್ಟ್ ಹೇಳ್ತೀನಿ, ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ಒಂದು ಒಂದು I think ಒಂದು ಟೂ ಇಯರ್ಸ್ ಬ್ಯಾಕ್ ಅಂತ ಕಾಣ್ತದೆ. ನನ್ನ ಮೆಡಿಕಲ್ ರಿಪೋರ್ಟ್ ಇದೆ, ಇನ್ನೂ ಇದೆ. ಚಿಕ್ಕ ಪಾಪು, I think ಒಂದು ಮೂರು ವರ್ಷ ಅಂತ ಇಟ್ಕೊಳ್ಳಿ. ಅವರಿಗೆ ಲಂಗ್ಸ್ ಪ್ರಾಬ್ಲಮ್, ಲಂಗ್ಸ್ ಇನ್ಫೆಕ್ಷನ್ ಆಗಿದೆ. ಆ ಲಂಗ್ಸ್ ಇನ್ಫೆಕ್ಷನ್ ಆದಾಗ ಆಟೋಮೆಟಿಕ್ಲಿ ಉಸಿರಾಟ ಬರೋದಿಲ್ಲ, ತುಂಬ ಕುಸಿದು ಬೀಳ್ತದೆ, ಪ್ರಾಣಾಪಾಯ ಸ್ಥಿತಿ ಅದು. ಸರಿ, ಏನು ಹೋಗ್ಬಿಟ್ರು ಒಂದು ಒಂದು ನರ್ಸಿಂಗ್ ಹೋಮ್ಗೆ ಹೋದರು. ನರ್ಸಿಂಗ್ ಹೋದ್ರು, ಏಯ್ ಆ ಸ್ಟಾಫ್ ನೋಡ್ಬೇಕಾದ್ರೆ ಆ್ಯಕ್ಟಿಂಗ್ ಹೆಂಗೆ ಮಾಡ್ತಾರೆ ಅಂತ, ಹೇ ಹತ್ತು ಹತ್ತು ಇದು ಮಾಡಿ, ಹತ್ತೊಳ್ಳಿ ಅದು ಇದು ಹಾಕ್ರಿ, ಪಕ್ಕ ಆ್ಯಕ್ಟಿಂಗ್.
ಪೇರೆಂಟ್ಸು ತತ್ತರಿಸೋಗ್ಬೇಕು ಪೇರೆಂಟ್ಸು. ಏ ನೀವು ಆ ಕಡೆ ಈ ಕಡೆ ಬನ್ನಿ. ಈಗ ನಾವು ಆ್ಯಕ್ಟಿಂಗ್ ಅಂತ ಹೇಳ್ತೀವಿ. ನಾನು ಒಬ್ಬ ಮೂವಿ ಡೈರೆಕ್ಟರೇ. ನಾವು ಒಂದು ಸಿನಿಮಾ ಮಾಡಬೇಕಾದ್ರೆ ಸ್ಕ್ರೀನ್ ಪ್ಲೇ ಬರಿತೀವಿ, ಡೈಲಾಗ್ಸ್ ಬರಿತೀವಿ, ಡೈರೆಕ್ಷನ್ ಹೇಳ್ತೀವಿ. ಅವ್ರಿಗೆ ಯಾವ ಡೈರೆಕ್ಷನ್ ಬೇಕಾಗಿಲ್ಲ, ಯಾವ ಡೈಲಾಗ್ಸ್ ಬೇಕಾಗಿಲ್ಲ, ಯಾವ ಸ್ಕ್ರೀನ್ ಪ್ಲೇ ಬೇಕಲ್ಲ. ಸಹಜ ನಟರಲ್ಲ, ಫಾಲ್ಕೆ ಅವಾರ್ಡ್ ಅವ್ರಿಗೆ ಕೊಡಬೇಕು. ಇನ್ನು ಸ್ಟಾಫ್ಗೆ, ನರ್ಸ್ಗಳಿಗೆ, ಆ ಡಾಕ್ಟರ್ಸ್ಗೆ ಅವ್ರು ಕೊಡಬೇಕು ಅವಾರ್ಡ್. ಹೆಂಗೆ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ನೀವು ನೋಡ್ಬೇಕಾದ್ರೆ. ಆ ಡಾಕ್ಟ್ರು ಹಿಂಗೆ ನೋಡ್ತಾನೆ, ಏನಿರಲ್ಲ ಅಲ್ಲಿ, ಹಿಂಗೆ ಯೋಚನೆ ಮಾಡ್ತಾನೆ. ಯೋಚನೆ ಮಾಡೋ ಕಡೆ ಇವಳು ಎಷ್ಟು ದುಡ್ಡು ಕೀಳಬಹುದು, ಏನು ಹೇಳಿದ್ರೆ ದುಡ್ಡು ಕೀಳಬಹುದು ಅಷ್ಟೇ ಮಾತಾಡೋದು ಅವರು, ಅಷ್ಟೇ ಯೋಚನೆ ಮಾಡೋದು. ಏನು ಯೋಚನೆ ಮಾಡೋಕ್ಕೆ ಏನೂ ಇಲ್ಲ ಅಲ್ಲಿ. ಅದೇ ಲಂಗ್ಸ್ ಇನ್ಫೆಕ್ಷನ್ ಇದೆ ಮಗುಗೆ, ಅದು ಲಂಗ್ ಇನ್ಫೆಕ್ಷನ್ ಮಾಡಬೇಕಾದ್ರೆ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು, ಕೊಡ್ತಾ ಅದು ಐಸಿಯು ಇಡ್ತಾರೆ. ಅದೊಂದು ದರಿದ್ರದ ಯೋಚನೆ, ಅದು ಐಸಿಯು ಇಡೋದು, ಐಸಿಯು ಇಡಬಾರ್ದು ಆ್ಯಕ್ಚುಲಿ, ಇಟ್ಟಿದ್ದಾರೆ. ಮತ್ತು ಇನ್ಫೆಕ್ಷನ್ ಕಡಿಮೆ ಆಗಬೇಕು. ಒಂದು ದಿನ ಕಡಿಮೆ ಮಾಡಬೇಕಾ, ಎರಡು ದಿನ ಕಡಿಮೆ ಮಾಡಬೇಕಾ, ಮೂರು ದಿನ ಕಡಿಮೆ ಮಾಡಬೇಕಾ ಅಂತ ಯೋಚನೆ ಮಾಡಿ ಹೆಂಗೆ ದುಡ್ಡು ಹೆಂಗೆ ಕೀಳಬೇಕು, ಪ್ಲ್ಯಾನಿಂಗ್. ಅದು ಪ್ಲ್ಯಾನಿಂಗು. ಟ್ರೀಟ್ಮೆಂಟ್ ಬಗ್ಗೆ ಯಾವ ಪ್ಲ್ಯಾನಿಂಗ್ ಇರಲ್ಲ. ಆ ಡಾಕ್ಟರ್ಸ್ ಯೋಚನೆ ಮಾಡೋ ರೀತಿ ನೋಡಬೇಕು ನೀವು, ಹೆಂಗೆ ಯೋಚನೆ ಮಾಡ್ತಾರೆ ಅಂತ. ಆ್ಯಕ್ಟಿಂಗ್ ಅವ್ರು ಬರೋದು. ನಾವೇನು ಹೇಳ್ತೀವಲ್ಲ, ಸೂಪರ್ ನಟರು, ರಿಯಲ್ ಹೀರೋಸು, ಯಾವ ಹೀರೋ ಅವ್ರ ಹೀರೋಗಳು, ರಿಯಲ್ ಹೀರೋಗಳು, ಸೂಪರ್ ನಟಗಳು, ಸಹಜ ನಟರು ಎಲ್ಲ ಅವರು, ನಾವಲ್ಲ. ಮೂರು ದಿವಸಕ್ಕೆ ಬಿಲ್ ಆಯಿತು ಆ ಮಗುಗೆ ಎಂಬತ್ತು ಸಾವಿರ. ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಎಂಬತ್ತು ಸಾವಿರಕ್ಕೆ? ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ? ನನ್ನ ಹತ್ರ ಬಿಲ್ಲಿದೆ, ಈಗೇನೆ ಈಗ ನನ್ನ ಹತ್ರ ಪ್ರೂಫ್ ಕೊಡ್ತೀನಿ. ಮೋಸ ಅಲ್ವಾ? ಅದೇ ಮಗು ಅಲ್ಲದೆ ಈಗೇನ ಲಂಗ್ಸ್ ಇನ್ಫೆಕ್ಷನ್ ಇರ್ತಕ್ಕಂಥ ವ್ಯಕ್ತಿಗಳ ಹತ್ರ ಬಂದರೆ ಒಂದು ಬಿಡಿಗಾಸು ನಾನು ವಾಸಿ ಮಾಡ್ತೀನಿ, ಒಂದು ರೂಪಾಯಿನೂ ಬೇಕಾಗಿಲ್ಲ. ಡಾಕ್ಟರ್ಸ್ ಗೊತ್ತಿರೋದು ಆಯಿತು, ಫೀ ಫೀಸ್ ತಗೊಳ್ಳಿ, ಫೀಸ್ ತಗೊಳ್ಳಿ ತಪ್ಪಂತ ಹೇಳ್ತಾ ಇಲ್ಲ, ಆ್ಯಂಟಿಬಯೋಟಿಕ್ಸ್ ಕೊಡ್ತೀವಿ ತಪ್ಪಂತ ಹೇಳ್ತಾ ಇಲ್ಲ. ಮೂರು ದಿವಸಕ್ಕೆ ಎಂಬತ್ತು ಸಾವಿರ ಬಿಲ್ ಮಾಡಬೇಕಾ? ಇದು ಬಿಟ್ಟು ಆಂಬುಲೆನ್ಸ್ ಚಾರ್ಜ್ ಎಲ್ಲ ಬಿಟ್ಟು ಅದೊಂದು ಲೆಕ್ಕ ಲಕ್ಷ ರೂಪಾಯಿ ಆಗ್ತದೆ. ಬಡವರು ಲಕ್ಷ ರೂಪಾಯಿ ಈ ಅದು ಎಮರ್ಜೆನ್ಸಿ ಸತ್ತೋಗ್ಬಿಡ್ತಾರೆ ಸಣ್ಣ ಮಗು, ಆ ತಂದೆಗೆ ಏನಾಗಬೇಕು ಪರಿಸ್ಥಿತಿ? ಒಡವೆ ಮಾಡ್ತಾರೆ, ಏನು ಬೇಕಾ ಮಾಡ್ತಾರೆ ಆ ಸಮಯದಲ್ಲಿ. ಅದು ಬೇಕು, ಅದು ಗೊತ್ತಿದೆ ಡಾಕ್ಟರ್ಗೆ, ಆ ಡಾಕ್ಟರ್ಸ್ಗೆ ಅದು ಗೊತ್ತಿದೆ, ನರ್ಸ್ಗಳಿಗೆ ಗೊತ್ತಿದೆ, ಸ್ಟಾಫಿಗೆ ಗೊತ್ತಿದೆ. ಗೊತ್ತಿದ್ದು ಮಾಡೋ ದರೋಡೆ ಇದು. ಅದಕ್ಕೆ ನನಗೆ ಸಿಟ್ಟು ಬರ್ತಿರೋದು, ಅದು ನನಗೆ ಸಿಟ್ಟು ಬರ್ತಿರೋದು. ಅವ್ರು ಫೀಸ್ ತಗೊಂಡ್ರೆ ಸಿಟ್ಟು ಬರಲ್ಲ. ಎಮ್ ಬಿ ಬಿ ಎಸ್ ಓದಿರ್ತಾರೆ, ಎಮ್ ಡಿ ಓದಿರ್ತಾರೆ, ಅಥವಾ ಎಮ್ ಎಸ್ ಮಾಡಿರ್ತಾರೆ, ಫೀಸ್ ತಗೊಳ್ಳಿ. ಇದು ಫೀಸ್ ಅಲ್ಲ ತಗೊಳ್ತಿರೋದು, ರಕ್ತ ಹೀರ್ತಿರೋದು. ಫೀಸ್ ತಗೊಳ್ತಾರಲ್ಲ ಅವರು, ಇದು ಸಿಟ್ಟು ಬರ್ತಾರೆ. ಇನ್ನು ಬಿಡಿ, ಬಿ ಪಿ ಏನು ಡಯಾಬಿಟಿಸ್, ಅವು ವ್ಯಾಧಿಗಳವು ಲೈಫ್ ಲಾಂಗ್ ಮಾತ್ರೆ ತಗೊಂಡು ಹಾಳು ಮಾಡ್ತಾ ಹೋಗ್ತಾರಲ್ಲ, ಲೈಫ್ ಲಾಂಗ್ ಲೈಫ್ ಲಾಂಗ್ ಅಂಥೇಳಿ ಮಾತ್ರೆ ಕೊಟ್ಟು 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 ಆ ಮಾತ್ರೆ ಬೇರೆ ಸಮಸ್ಯೆ. ಇನ್ನೊಂದು ಮಾತ್ರೆ ಬಗ್ಗೆ ಹೇಳ್ತೀನಿ ನಿಮಗೆ. ಅಲ್ಲೊಂದು ನರ್ಸಿಂಗ್ ಹೋಮ್ ಇರ್ತದೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ನರ್ಸಿಂಗ್ ಹೋಮ್, ಮಾತ್ರೆ ಅಲ್ಲೇ ತಗೋಬೇಕು, ಬೇರೆ ಕಡೆ ಸಿಗಲ್ಲ. ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ಇರೋ ಮಾತ್ರೆ ಐವತ್ತು ರೂಪಾಯಿ, ನೂರು ರೂಪಾಯಿ ಒಂದು ಮಾತ್ರೆ. ಎಷ್ಟು ದರೋಡೆ ಮಾಡ್ತಾರೆ. ಮತ್ತು ಅನಗತ್ಯ ಚೆಕ್ ಚೆಕಪ್ಸು, ಆ ಚೆಕಪ್, ಈ checkup, blood checkup, urine checkup, ಅದು ಏನು ಚೆಕಪ್ ದೇವರಿಗೆ ಗೊತ್ತದು. ಸಣ್ಣ ವಿಚಾರ. ನಾನು ನೋಡಿ ಹಿಂದೆ ನೋಡಿದ್ದೆ ನಾನು, ಜ್ವರ, ನಾನು ಚಿಕ್ಕ ವಯಸ್ಸಲ್ಲಿ ಹೇಳ್ತೇನೆ, ಒಂದು ಫಿಫ್ಟಿ ಇಯರ್ಸ್ ಬ್ಯಾಕ್ ಅಂತ ಇಟ್ಕೊಳ್ಳಿ. ಒಬ್ಬ M B B S doctor ಅವರು ನಮಗೆ ಜ್ವರ ಬಂದರೆ ನೋಡ್ಕೊಂಡು ಹೇಳೋರು, ಏ ಇದು ಪಟ ಪಟ ಮಾತ್ರೆ ಬರ್ಕೊಳ್ಳು. ಈಗ ಹಂಗಲ್ಲ, ಜ್ವರ ಬಂತು ಅಂದರೆ ಮುಗಿದೋಯ್ತು. ಆ ಚೆಕಪ್ಪು ಈ ಚೆಕಪ್ ಅದಕ್ಕೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಹೋಗ್ತದೆ ಜ್ವರಕ್ಕೆ. ಇನ್ನು ನೆಗಡೆ ಆಗಿದ್ದರೆ ಅದು ಬೇರೆ ಲೆಕ್ಕಾಚಾರ ಬಿಡಿ. ಮೋಸ ಅಲ್ವಾ ಇದು? ಇದು ಇದರ ವಿರುದ್ಧ ನಾನು ರಣಕಹಳೆ ಇದು, ಇವರ ವಿರುದ್ಧ ರಣಕಹಳೆ ಇದು. ಆದ್ದರಿಂದಲೇ ನಮ್ಮ ಈ ಒಂದು ಕಾರ್ಯಕ್ರಮವನ್ನು, ಈ ಮೂರು ದಿನಗಳ ಉಪವಾಸ ದೀಕ್ಷೆಯನ್ನು ನೀವು ಯಶಸ್ವಿ ಮಾಡಬೇಕಂದ್ರೆ ನೀವು ನನಗೆ ಸಪೋರ್ಟ್ ಮಾಡಬೇಕಾದ್ರೆ, ಮೆನ್ ಮಾರಲ್ ಸಪೋರ್ಟ್ ಮಾಡಬೇಕಾಗ್ತದೆ. ಯಾಕಂದರೆ ನಾನು ನಿಮಗೋಸ್ಕರ ಮಾಡ್ತಿರೋದು ಇದು, ಎಲ್ಲರಿಗೋಸ್ಕರ. ಸಮಾಜ ಸಮಾಜ ಆರೋಗ್ಯವಾಗಿರಬೇಕು. ಸಮಾಜ ಆರೋಗ್ಯ ಹೇಳ್ತಿರೋದು, ವ್ಯಕ್ತಿ ಆರೋಗ್ಯ ಅಲ್ಲ. ನೀವು ಜಾಗೃತರಾದಾಗ ಅವ್ರಿಗೆ ಎಚ್ಚರಿಕೆ ಎಚ್ಚರಿಕೆ ಆಗ್ಬಿಡ್ತಾರೆ, ಓಹೋ ಜನರಲ್ಲಿ ಜಾಗೃತಿ ಬರ್ತಿದೆ, ಅವ್ರು ಎಚ್ಚರಿಕೆ ಎಚ್ಚೆತ್ತುಕೊಂಡಿದ್ದಾರೆ ಅಂದಾಗ ಅವ್ರು ಸ್ವಲ್ಪ ಭಯ ಆಗ್ತದೆ. ಸ್ವಲ್ಪ ಇನ್ನೇ ಭಯ ಆಯಿತು ಅಂದರೆ ಫೀಸ್ ಇಲ್ಲದೆ ಏನು ಮಾಡಲ್ಲ. ಏನು ಆ ನೂರು ರೂಪಾಯಿ ದರ ಮಾಡೋದು ಒಂದು ಫಿಫ್ಟಿ ಪರ್ಸೆಂಟ್ ಬರ್ತಾರೆ. ಅವರು ಮಾಡ್ತಾರೆ, ಮಾಡೋಣ ಪ್ರಶ್ನೆ ಅಲ್ಲ, ಮಾಡೇ ಮಾಡ್ತಾರೆ, ಮಾಡಲಿ, ಕಡಿಮೆ ಆಗುತ್ತಲ್ಲ, ಅದು ನನ್ನ ಉದ್ದೇಶ. ಆದ್ದರಿಂದ ಈ ಒಂದು ಮೆಡಿಕಲ್ ಮಾಫಿಯಾ ವಿರುದ್ಧ ಮಾಡ್ತಿರೋ ರಣಕಹಳೆ ಇದು, ಅವರ ಅವರ ವಿರುದ್ಧ ಮೊಳಗಿಸ್ತಿರೋ ರಣ ರಣಕಹಳೆ ಇದು, ಸಮಾಜಕ್ಕೋಸ್ಕರ ಮಾಡ್ತಿರೋದು, ಸಮಾಜ ಆರೋಗ್ಯಕ್ಕೋಸ್ಕರ ಮಾಡ್ತಿರೋದು. ಆದ್ದರಿಂದ ದಯಮಾಡಿ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಈ ಮೂರು ದಿನಗಳ ಉಪವಾಸ ದೀಕ್ಷೆ ಸರ್ಕಾರ ಗಮನ ಸೆಳೆಯಲಿಕ್ಕೆ, ಮೆಡಿಕಲ್ ಕಾಲೇಜ್ ಗಮನ ಸೆಳೆಯಲಿಕ್ಕೆ, ಜನರಲ್ಲಿ ಜಾಗೃತಿ ಉಂಟು ಮಾಡಲಿಕ್ಕೆ ಎಂಬುದು ನಿಮ್ಮ ಮನವರಿಕೆ ಆಗಲಿ. ವಂದನೆಗಳು.